ಇವತ್ತು ಶೂಟಿಂಗ್ನ್ಯಾಗ ನೋಡ್ರಿ, ಇಲ್ಲಿ ಲುಂಗಿ ಹಾಕೊಂಡೆ ನೋಡ್ರಿ. ಇವತ್ತು ಲುಂಗಿ 2-3 ಸಲ ಬಿಚ್ಚಿ ಬಿಚ್ಚಿ ಬಿದ್ದೈತ್ರಿ ಲುಂಗಿ. ಇದೆ ಇದು ರವಣೆ.
ಫೋನ್ ತಕ್ಕೊಳತ್ತ ನೋಡಲ್ಲಿ.
ಹಂಗದಾನು.
ಟಾರ್ಚ್ ಹೆಡ್ಲೈಟ್ ಅದ.
ಕಳ್ಳದಾನು. ಚಾಲು ಆತ್ ನೋಡ್ರಿ, ಕೆಟ್ಟಿದ ಫೋನ್ ಚಾಲು ಆತ್ ನೋಡ್ರಿ. ಇದು ಟಾರ್ಚ್.
ನನ್ನ ಕೈಯಾಗ ಬಂದ ತಕ್ಷಣ ಚಾಲು ಆಗೈತೆ ಅದು.
ಐತಿ, ಚಾರ್ಜ್ ಐತಿ.
ಎಟ್ಟು ಫುಲ್ ಐತೆನಾ?
ಐತಿ, ಎರಡು ಕಡ್ಡಿ ಅದಾವ ನೋಡ್ರಿ.
ಎರಡು ಕಡ್ಡಿ. ಅಯ್ಯೋ, 12 ಆತಲ್ಲೋ.
12 ಆತ್ರಿ. ತುಟ್ಟಿ ಫೋನ್ ಐತ್ರಿ ಇದು.
ಸ್ವಲ್ಪ ಲಘು ಹೋಕೈತಿ ಅದ್ರಾಗ ಟೈಮ್.
ಏ ಲಘು ಓಕೆಪ್ಪ.
ಅದು ಹೆಡ್ಲೈಟ್ ಬಂದ್ ಮಾಡೋದರ್ದ.
ಇವತ್ತು ಲಘು ಲಘು ಶೂಟಿಂಗ್ ಆದ್ರೆ ಇದು ಫೋನ್ ಮಾರಿಬಿಡ್ತೇನೆ ಒಂದು 50 ರೂಪಾಯಿಗೆ ಎಲ್ಲಾರ.
ತಾಯಿ ನಾನಾ ಕೊಡ್ತೇನೆ 50 ರೂಪಾಯಿ.
ಅಂತದೇನ್ ಕೆಟ್ಟದಾಗೈತ್ರಿ ನಿಮಗ ಅವ್ರ ಮಕ? ಅಯ್ಯಪ್ಪ, ಅಂತದೇನ್ ಕೆಟ್ಟದಾಗೈತ್ರಿ ಎಲ್ಲಾರ ನಿಮಗ?
1 2 3 ಸ್ಟಾರ್ಟ್.
ಅಂತದೇನ್ ಕೆಟ್ಟದಾಗೈತ್ರಿ ನಿಮ್ಗ ಅವ್ರ ಮಕ?
ಅಯ್ಯೋ.
ಹೋತ್ರಿ ಹೋತ್ರಿ. ಅಂತದೇನಾಗೈತ್ರಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದ?
ನಿದ್ದಿಗನಲ್ಲ.
ನಿಮ್ಮಂತ ಹುಚ್ಚರಿಗೆ ಹೇಳಿದ್ರ ಗೊತ್ತಾಗುದಿಲ್ಲ ಅದ, ಶಾಣ್ಯರಿಗೆ ಹೇಳ್ಬೇಕದನ್ನ. ಹೌದಾ, ದೊಡ್ಡ ಹುಚ್ಚದಿ ನೀನ. ಆಕಿ ಮುಖ ನೋಡಿದ್ದಕ್ಕೆ ನನಗೆ ಏನ್ ಕೆಟ್ಟದಾಗೈತ್ ಗೊತ್ತಾ? ನಿನಗ ನೋಡಾಕ್ ಹೋಗುವಾಗ ಬಸ್ ಸ್ಟ್ಯಾಂಡ್ನಾಗ ಆಕಿಗೆ ನೋಡೇ ಹೋಗಿದ್ದೆ ನಾನು. ಅದಕ್ಕ ನೀ ಸಿಕ್ಕಿ, ಇಲ್ಲಾಂದ್ರ ನಿನಕಿಂತ ಚಲೋ ಹುಡುಗಿ ಸಿಕ್ತಿದ್ಲ ನನಗೆ.
ಅದಿ ಸ್ವಲ್ಪ ಚಂದ ಅದೀನಿ.
ನನ್ ಬಿಟ್ರೆ ಮತ್ ನಿಮ್ಗೆ ಎಂತಾಗ ಸಿಕ್ತಿದ್ದ?
ಹೋತ.
ಅಯ್ಯೋ, ನನ್ ಬಿಟ್ಟಿದ್ರೆ ನಿಮ್ಗೆ ಎಂತಾಗ ಸಿಕ್ತಿ?
ಮಾವಾರ ತಂದೆ ನೋಡ್ರಿ, ಕೊಡ್ರಿ ಸರ್.
ಅಂದ್ರಿ ಎಲ್ಲ ಐತಿ.
ಇಲ್ಲ ಐತ್ರಿ ಮಾಮಾರ.
ಏ ಬಾಡನಿಕೆ.
ಇದು ಕೂಲ್ ಡ್ರಿಂಕ್ಸ್ ಇದೆ ಇದೆಂತ ಕೂಲ್ ಡ್ರಿಂಕ್ಸ್ ಲೇ ಬಾಡ್ಯಾನ ಮಗನ, ಗಟ್ಟ ನೀರ್ ಇದ್ದಂಗ್ ಐತಲ್ಲ. ನಮ್ಮ ಹಳ್ಳಿ ಕಡೆ ಇಂಥದ್ದು ಬರ್ತೈತ್ರಿ, ನಿಮ್ ಕಡೆ ಇಂಥದ್ದು ಬಿಡುದಿಲ್ರಿ. ನಾನು ನೋಡಿಲ್ಲ ನೋಡಪ್ಪ, ನಮ್ಮ ಕಡೆ ಇಂಥದ್ದು ಬರ್ತೈತ್ರಿ. ಎನರ್ಜಿ ಬರ್ತೈತ್ರಿ, ಎನರ್ಜಿ. ಹಾ ರೀ, ಹೌದಾ? ಫುಲ್ ಸ್ಟ್ರಾಂಗ್ ಆಗ್ತೀರಿ ನೀವು. ಇದೆಂತ ಕೂಲ್ ಡ್ರಿಂಕ್ಸ್ ಲೇಪ್ಪ, ನಮ್ಮ ಸೈಡ್ ನೋಡಿ.
ಇಲ್ಲಿ ಬಿಡ್ ನಾನು ಇಂಥದ.
ಚಾಕ್ಲೇಟ್ ಕಲರ್ ಅಂತನ್ರಿ.
ಏನ್ ಮಾಡತ್ತೀವ ತಮ್ಮ?
ಇದ ಹಾಲು ಮಿಕ್ಸ್ ಮಾಡತ್ತೆ ನೋಡ್ರಿ ಅಣ್ಣಾರ.
ಕಲರ್ ಚೇಂಜ್ ಆಗಲಿ.
ಕಲರ್ ಚೇಂಜ್ ಆಕೈತ್ರಿ ಅಣ್ಣಾರ ಈಗ ಅದ.
ಏನದ ಎದ್ರಾಗ ಹಾಲು ಮಿಕ್ಸ್ ಮಾಡಾತಿ?
ಇದು ಜ್ಯೂಸ್ ಇದು ಕಮ್ಮಿ ಬಿದ್ದೈತಿ, ಅದ್ರಾಗ ಹಾಲು ಮಿಕ್ಸ್ ಮಾಡಾತೀನಿ.
ಮಾಡ್ ಮಾಡ್.
ಮಾಮಾರ್ಗ ಅಂತೇಳಿ ಜ್ಯೂಸ್ ತೊಗೊಂಬಂದಿದ್ವಿ ರೀ. ಅದು ಕುಡಿ ಮಾಮ ಅಂತ ಹೇಳಿದ್ರೆ ನಮ್ಗೆ ಮಾಮ ಕೊಡ್ಸಾಕತ್ತಾನ್ರಿ. ಎಷ್ಟು ಚಲೋ ಅದ ನೋಡ್ರಿ.
ಕಲರ್ ಚೇಂಜ್ ಆಕೈತೋ ಈಗ ಅದ ನೋಡಿಲಿ.
ಎಲ್ಲಿ ಎಲ್ಲಿ ತೋ ಹಾಕ್ನಿ.
ಮಲಗಿ ಮ್ಯಾಲ ಬಂದೈತೆ ನೋಡ ಅದ್ರದ್ದು.
ಹಾಕಿ ಪೂರಾ ಕುಡಿತಾರ ನೋಡ್ರಿ ಈಗ ಅವ್ರು.
ಆಯ್ತು ನೋಡಿ, ಕಲರ್ ಚೇಂಜ್ ಆತದ.
ಅದು ಹೊರಸ ಸ್ವಲ್ಪ
ಮಿಕ್ಸಿಂಗ್ ಮಿಕ್ಸಿಂಗ್ ಮಾಡ.
Mixing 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 mixing.
ಇನ್ನೊಂದ
ವೈಟ್ ಆತದ.
ಇನ್ನೊಂದ ಇಲ್ಲ ಐತ್ ನೋಡ್ರಿ.
ನೋಡಲ್ಲ, ಅದ್ ಹೆಂಗೈತಿ ಇದು?
ಇದ ಪ್ಯೂರ್ ಐತ್ ನೋಡ್ರಿ, ಇದು ಪ್ಯೂರ್ ರಾಡಿ ರೀ ಇದು.
ಪ್ಯೂರ್ ಯಾವ್ದೈತೆ ಅಂತೇಳಿ ಕಮೆಂಟ್ ಮಾಡ್ರಿ.
ಒಂದು ಕೆಲಸ ಇದ್ರಾಗ.
ಏನ್ ಬೇಡ.
ಏನ್ ಬೇಡ, ಏನ್ ಬೇಡ, ಇರ್ಲಿ ನಡೀತೈತಿ.
ಹಲೋ, ಫೀವರ್ ಹೇಳಬೇಡ ಅಂದಿ, ನಾ ಇದ ಅಂತ ಹೇಳೇನು, ಮತ್ತೇನು ಹೇಳಬೇಡ ಅಂತಿ?
ಕೇಳಲ್ಲ ಅಲ್ಲಿ.
ಆದ್ರೂ ಅವ್ರು ಕಮೆಂಟ್ ಮಾಡ್ಲಿಪ್ಪ.
ಇದು ಇಲ್ಲೇ ಇಟ್ಟು ಮತ್ತೆ ಏ ಆ ಬಾಟ್ಲಿ ಇಲ್ಲೇ ಐತೆ.
ಸ್ಟೈಲ್ ಒಳಗೆ ಅಂತ.
ಎಲ್ಲೋದ್ರ ಅವ್ರು? ನಡಿ ಮಗನ, ಎಲ್ಲೋದ್ರ ಅವ್ರು?
ಮೈಕ್ ಐತೇನ್ರಿ ಮತ್ತೆ ನಿಮ್ಮ ಕಡೆ? ಇನ್ನೊಂದ್ ಐತ್ರಿ ರೀಲ್ಸ್.
ಮಾವರ, ಅವ್ರ ರೊಕ್ಕ ಕೊಡ್ರಿ, ಟೀಚರಾಗಿ ಇಡ್ತಾನ.
ಏ, ನನ್ನ ಕಡೆ ಇಟ್ಕೋತೇನೆ, ಸುಮ್ ಕುಂದರ್ಲೆ.
ಐ, ಟೀಚರಾಗಿ ಇಡುನ್ರಿ.
ಆಗ್ಲೇ ಟೀಚರ್ಯಾಗ ಇಡುದು ಬೇಡ. ಈಗ ನಿಮ್ಮ ಅವ್ವ ಬರ್ತಾರ, ಟೀಚರ್ಯಾಗ ಇನ್ನೂ ರೊಕ್ಕ ನೋಡ್ತಾರ. ಅವ್ರು ಟೀಚರ್ಯಾಗ ಇನ್ನೂ ರೊಕ್ಕ ಅನ್ಕೋತಾರ. ಅವ್ರು ಕೊಟ್ಟಿದ್ದು ಎಲ್ಲ ನಾವು ಕೇಳಿದ್ರೆ ನಾ ಏನ್ ಹೇಳಿಪ್ಪ? ಹೌದಿಲ್ಲ, ಇಡ್ರಿ ಮುಂದ್ ಬಂದ. ಬೇಡ ಬೇಡ, ಅಲ್ಲಿ ಇಡುದು ಬೇಡ. ನಿಮ್ಮ ಅವ್ವ ಬಂದಾಗ ನಾನೇ ಕೊಡ್ತೇನಂತ. ಮತ್ತೆ ನಿಮ್ ಕಡೆ ಕೊಟ್ಟೆ ಅಂದ್ರೆ ನೀವು ಕಳ್ಕೊಂಡ್ರೆ ಏನ್ ಮಾಡುದು? ಏ ಸಣ್ಣವ್ರಿ, ಎಷ್ಟ ಮಾತಾಡ್ತಿ, ಎಷ್ಟ ಮಾತಾಡ್ತಿ, ಎಷ್ಟ ಮಾತಾಡ್ತಿ? ಏ? ಇಲ್ಲ, ನಾ ಇಟ್ಕೊತೀನಿ ಬಿಡ್ರಿ, ಅಕ್ಕ ಇಟ್ಕೊತಾಳೆ. ಬೇಡ, ನಿಮ್ಮ ಅಕ್ಕ ಕಡೆ ಬೇಡ. ಅಕ್ಕಿ ಒಂದ್ ಎರಡು ನೋಟ ಗಪ್ ಮಾಡ್ತಾವ ಮತ್ತೆ.
ರೀ, ಏನ್ರಿ?
ಏನ?
ಅದ್ ಯಾರೋ ಹೊರಗ್ ಬಂದಿದ್ಲ. ಅವ್ವ! ಅಯ್ಯೋ ಅಲ್ಲಿ.
ಯಾಡ್ಯಾಡದಾವ ಹಂಗ್ಯಾಕ್ ಮಾಡಾಕತ್ತಿ? ನಾನು ನನ್ನ ಲೇಬರ್ಗ ಮನಿ ಹೋಗೋದ್ ಬರೋದ್ ಸಂಬಂಧ ಗಾಡಿ ನೋಡಾಕತ್ತಿದ್ದೆ. ಗಾಡಿ ನೋಡ್ದೆ ಇದ್ದವ್ರ ಹಂಗ ಮಾತಾಡಕತ್ತೀವಿ ನನಗ. ಹಂಗ್ಯಾಕು?
ಇರ್ಲಿ ತೋರಿ, ತಪ್ಪಾತ್ ತೋರಿ. ಇಲ್ಲ ಸಾವ್ಕಾರ, ನಂಗೆ ಗೊತ್ತಾಗ್ಲಿಲ್ರಿ ಅದ.
ಮಂದಿಗ್ ನೋಡ ಮಾತಾಡ್ ಸ್ವಲ್ಪ, ಹಂಗ್ಯಾಕ್ ಮಾಡಾಕತ್ತಿ?
ಸಾವ್ಕಾರ, ಗೊತ್ತಾಗ್ಲಿಲ್ಲ, ಬರ್ತೇನೆ ತೋರಿ ನಾ.